ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್ ನಮಸ್ತೆ ಸರ್.
ನಮಸ್ತೆ ರೀ ಸರ್.
ಸರ್ ನಮಸ್ತೆ ಸರ್.
ಹಾಯ್ ಸರ್.
ನಮಸ್ತೆ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಪ್ರವೀಣ್ ಅಂತ.
ವೆಂಕಟೇಶ್ ನಾಯಕ್ ಅಂತೇಳಿ.
ಪಂಚಾಕ್ಷರಿ ಅಂತ.
ರಘು ಅಂತ.
ಪ್ರಶಾಂತ್ ಸರ್.
ಸರ್, ತಮ್ಮ ಊರು ಯಾವ್ದು sir?
Chikkodi.
Raichur district, Lingsugur.
Sir, Belgaum district, Gokak taluk, Nagari.
Dharwad ಬಂದು ಎಷ್ಟು ವರ್ಷ ಆಯ್ತು?
ಐದು ವರ್ಷ.
ನೀವು ಧಾರವಾಡಕ್ಕೆ ಬಂದು ಎಷ್ಟು ವರ್ಷ ಆಯ್ತು ರೀ?
ಇವಾಗ ಸಿಕ್ಸ್ ಮಂತ್ ಆಯಿತು ಸರ್.
ಧಾರವಾಡಕ್ಕೆ ಬಂದು ಎಷ್ಟು ವರ್ಷ ಆಯ್ತು ರೀ?
ನಂದು ಮೂರುವರೆ ತಿಂಗಳು ಆಯ್ತು.
ಧಾರವಾಡಕ್ಕೆ ಬಂದು ಎಷ್ಟು ವರ್ಷ ಆಯ್ತು ರೀ?
ಇವಾಗ ಹದಿನೈದು ದಿವಸ ಆಯಿತು ಅಷ್ಟೇ ಬಂದು.
ಧಾರವಾಡಕ್ಕೆ ಬಂದು ಎಷ್ಟು ವರ್ಷ ಆಯ್ತು?
ಮೂರು ತಿಂಗಳಾಯ್ತು.
ಓಕೆ, ಇವತ್ತು ಧಾರವಾಡದಲ್ಲಿ ಏನೇನೆಲ್ಲ ನಿಮ್ಗೆ ಚೇಂಜಸ್ ಅನಿಸ್ತಾ ಇದೆ, ಯಾವ ಥರ dharwad ನಿಮ್ಗೆ ಫೀಲ್ ಅನಿಸ್ತಾ ಇದೆ, ಒಂದು ಮಾತು ಹೇಳಿ.
dharwad ಇದು ವಿದ್ಯಾಕಾಶಿ ಅಂತ ಎಲ್ಲರಿಗೂ ಗೊತ್ತು. ಇಲ್ಲಿ ಎಜುಕೇಷನ್ ಪಡೀಲಿಕ್ಕೆ ಒಳ್ಳೆಯ ಒಂದು ಅವಕಾಶ ಸಿಗುತ್ತೆ ಅಂತ.
ಚೆನ್ನಾಗಿದೆ ಓದೋಕ್ಕೆ ಎಲ್ಲ. ಓದೋರಿಗಂತೂ ಬೆಸ್ಟ್ ಪ್ಲೇಸ್ ಇದು. ಆಮೇಲೆ ಏನೋ ಕನ್ಸು ಕಟ್ಕೊಂಡು ಬಂದಿರ್ತಾರಲ್ಲ, ಅವ್ರಿಗಂತೂ ಆ ವಿದ್ಯಾಕಾಶಿನೇ ಅಂತಲೇ ಹೇಳ್ಬೋದು.
ಹುಡುಗರ್ನೆಲ್ಲ ನೋಡಿದ್ರೆ ಅವ್ರು ಓದೋ ಇದನ್ನದು ನೋಡಿದ್ರೆ ನಮಗೂ ಅವ್ರು ನೋಡಿ ಓದ್ಬೇಕಂತೇಳಿ ಮತ್ತೆಲ್ಲ ಈ ಎನರ್ಜಿ ಥರ ಅನಿಸ್ತೈತಿ.
dharwad ಒಟ್ಟು ತುಂಬ ಚೆನ್ನಾಗೈತೆ, ಆದರೆ ಅವರು ಮೇಲೆ ಡಿಪೆಂಡ್ ಆಗುತ್ತೆ, ಅವರು ಹೆಂಗೆ ಬಳಸ್ಕೊಂತಾರೆ ಹಂಗೆ. ಕೆಲವರು ಓದೋಕ್ಕಂತ ಬರ್ತಾರೆ, ಬೇರೆ ಬೇರೆದನ್ನು ಬೇರೆ ಬೇರೆದಕ್ಕೆ ಯೂಸ್ ಮಾಡ್ಕೊತಾರೆ. ಆದರೆ ನಾವು ಯಾವ ಹಂಗೆ ಯೂಸ್ ಮಾಡ್ಕೊತೀವೋ ಏನೇ ಆಗಲಿ ಹಂಗೆ ಯೂಸ್ ಆಗುತ್ತೆ.
ಒಂಥರ ಒಂಥರ ಇಲ್ಲಿ ಓದ್ಬೇಕು ಅನ್ನೋ ವೈಬ್ ಐತಿ. competitive exam ಓದಕ್ಕೆ ಚಲೋ ಐತಿ, ಓದ್ಬೋದು ಇಲ್ಲಿ. ಲೈಬ್ರರಿಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಓದೋಕ್ಕೆಲ್ಲ ವಾತಾವರಣ ಚಲೋ ಐತಿ.
ಇಪ್ಪತ್ತು ದಿನದಿಂದ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದೀವಿ ನಾವು.
ತಮ್ಮಲ್ಲಿರೋ ಪ್ರಶ್ನೆ ಬಿಟ್ಟು ಏನೇನೋ ಕೇಳ್ತಿದ್ಯಲ್ಲ ಯಾ.
ಮಧ್ಯೆ ಮಧ್ಯೆ ಮೈಕ್ ಹಿಡ್ಕೊಂಡು ತರಲ ಪ್ರಶ್ನೆ ಹಾಕ್ತಾ ಇದೆಯಲ್ಲ, ಯಾವನೇ ನೀನು?
ಓಕೆ ಸರ್, ಇವತ್ತು ನಮ್ಮ ಪ್ರಶ್ನೆ ಬಂದು ಏನಂದರೆ, ಎಲ್ಲರೂ ಜಾಬ್ಸ್, ಎಲ್ಲರೂ ಎಲ್ಲ ಪುಸ್ತಕ ಓದ್ತಾರೆ, ಎಲ್ರಿಗೂ ಗೊತ್ತು ಯಾವ ಪುಸ್ತಕ ಓದ್ಬೇಕಂತೇಳಿ, ಮತ್ತು ಎಲ್ಲರೂ ಜಾಬ್ ಸಲುವಾಗಿ ಓದ್ತಾರೆ. ಬಟ್ ಎಲ್ರದ್ದು ಜಾಬ್ ಆಗಲ್ಲ. ಏನು ಕಾರಣ ಇರ್ಬೋದು, ಏನು ಮಿಸ್ಟೇಕ್ ಮಾಡ್ತಾ ಇರ್ಬೋದು, ಯಾ ಯಾವ ಯಾವ ಕಾರಣಕ್ಕೋಸ್ಕರ ಎಲ್ರಿಗೂ ಜಾಬ್ ಆಗಲ್ಲ, ನಿಮ್ಗೇನು ಅನಿಸುತ್ತೆ ಹೇಳಿ.
ಜಾಬ್ ಎಲ್ರದ್ದು ಯಾಕೆ ಆಗಲ್ಲ ಅಂದರೆ, ಎಲ್ಲರದು ಓದೋ ರೀತಿ ಒಂದೇ ಥರ ಇರಲ್ಲ, ನೆನಪಿನ ಶಕ್ತಿನೂ ಒಂದೇ ಥರ ಇರಲ್ಲ. ನಾವು ಯಾವ ರೀತಿ ಅರ್ಥ ಮಾಡ್ಕೋತೀವಿ, ಯಾವ ರೀತಿ ಹೇಳ್ತೀವಿ ಅನ್ನೋದ್ರ ಮೇಲೆ, ಯಾವ ರೀತಿ ತಿಳ್ಕೊತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗಿರುತ್ತೆ. ಹೀಗಾಗಿ ಎಲ್ಲರದ್ದು ಒಂದೇ ಥರ ಯೋಚನೆ ಇರೋದಿಲ್ಲ. ಆ ರೀಸನ್ನಿಂದ ಜಾಬ್ ಒಬ್ರಿಗೆ ಆಗುತ್ತೆ, ಒಬ್ರಿಗೆ ಆಗಲ್ಲ. ಮತ್ತು ಕಾಲ್ಫಾರ್ಮು ಕಮ್ಮಿ ಇರುತ್ತಲ್ಲ, ಹೀಗಾಗಿ ಎಲ್ಲರಿಗೂ ಜಾಬ್ ಆಗಲೇಬೇಕಂತ ಇರಲ್ಲಲ್ಲ. ಯಾರು ಹೆಚ್ಚು ಎಫರ್ಟ್ ಹಾಕ್ತಾರೆ, ಪರಿಶ್ರಮ ಇರುತ್ತೆ, ಲಕ್ ಇರುತ್ತೆ, ಎಲ್ಲ ಮಿಕ್ಸ್ ಆಗಿ ಜಾಬ್ ಜಲ್ದಿ ಸಿಗುತ್ತೆ ಅಷ್ಟೆ.
Okay sir, thank you sir. Okay, ನಮ್ದು ಇವತ್ತು question ಬಂದು, ಎಲ್ರಿಗೂ ಗೊತ್ತು ಏನು ಬುಕ್ಸ್ ಓದ್ಬೇಕಂತ, ಏನು ರಿಸೋರ್ಸಸ್ ಓದ್ಬೇಕಂತ. ಮತ್ತು ಎಲ್ಲರೂ ಬಡತನ ಕುಟುಂಬದಿಂದನೇ ಬಂದಿರೋದು, ಎಲ್ಲರೂ ಜಾಬ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಯಾಕೆ ಆಗಲ್ಲ ಅನ್ನೋದು ಒಂದು ಒಂದು ರೀಸನ್ ನಿಮ್ಗೆ ಅನ್ಸಿದ ಪ್ರಕಾರ?
ನನ್ಗನ್ಸಿರೋದು ಏನಂತಂದರೆ, ಬರ್ತಾರೆ ಎಲ್ಲರೂ dharwadಕ್ಕೆ ಬರ್ತಾರೆ, ಒಂದು ಎರಡು ಮೂರು ಮಂತ್ ಕರೆಕ್ಟಾಗಿ ಕ್ಲಾಸಿಗೆ ಕೂಡ್ತಾರೆ, ಕೋಚಿಂಗ್ ತೊಗೊತಾರೆ, ಇಲ್ಲ ಯಾರಾದರೂ ಯಾವುದಾದ್ರು ಸಿಲೆಬಸ್ ಬೇಸ್ ಮೇಲೆ ಒಂದು ಬುಕ್ ತೊಗೊಂಡು ಓದ್ಕೊಂಡು ಕುಂತಿರ್ತಾರೆ. ಆಮೇಲೆ ಬರ್ತಾ ಬರ್ತಾ ಏನಾಗುತ್ತೆ ಅಂತಂದರೆ ಇಂಟ್ರೆಸ್ಟ್ ಕಳ್ಕೊತಾರೆ. ಬಂದು ಎರಡು ಮೂರು ತಿಂಗಳಿಗೆ ಕಾಲ್ಫಾರ್ಮ್ ಆಗ್ತಿಲ್ಲ, ನೋಟಿಫಿಕೇಷನ್ ಆಗ್ತಿಲ್ಲ, ಓದೋಕ್ಕಾಗ್ತಿಲ್ಲ, ಯಾವ ಸಬ್ಜೆಕ್ಟ್ ಓದಬೇಕಂತ ಗೊತ್ತಾಗ್ತಿಲ್ಲ ಅಂತ ಅವ್ರಿಗೆ ಹೇಳಿ ಕನ್ಫ್ಯೂಸ್ ಆಗಿಬಿಡ್ತಾರೆ. ಹಾಗೆ ಆಮೇಲೆ ಡ್ರಾಪ್ಔಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ತಿರುಗಾಡೋದು, ಇಲ್ಲ ಲೈಬ್ರರಿಗೆ ಹೋಗಿ ಸುಮ್ಮನೆ ಕೂತ್ಕೊಳ್ಳೋದು, ಈ ಥರ ಈ ಥರ ಎಲ್ಲ ಮಾಡಿ ಟೈಮ್ ವೇಸ್ಟ್ ಮಾಡಿಕೊಂಡು ಕಾನ್ಫಿಡೆನ್ಸ್ನ ಕಳ್ಕೊತಾರೆ ಅಷ್ಟೇ.
ಓಕೆ, ನಾವು ಯಾವಾಗಲೂ ಮೋಟಿವೇಟೆಡ್ ಆಗಿ ಇರಬೇಕು, ಮೋಟಿವೇಟೆಡ್ ಆಗಿ ಓದ್ಬೇಕಂದ್ರೆ ಯಾವ ಥರ ಏನು ಯಾವ ಥರ ಇರಬೇಕು ಅಂತ?
ಅದೇ ನಾವು ಬರೋಕ್ಕಿಂತ ಮುಂಚೆ ಹೇಗಿದ್ವಿ, ಬಂದಮೇಲೆ ಏನು ಮಾಡ್ತಿದ್ವಿ, ಮುಂದೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅನ್ನೋದನ್ನು ತಲೇಲಿ ಇರ್ಬೇಕು ಫಸ್ಟು. ಆಮೇಲೆ ನೋಡ್ಕೊಬೇಕು ಏನು ಪರಿಸ್ಥಿತಿ ಇದೆ, ಹಿಂದೇನಿತ್ತು, ಮುಂದೇನಾಗ್ಬೋದು, ಇವಾಗ ಏನಾಗ್ತಿದೆ ಅಂತ ಸ್ವಲ್ಪ ತಲೇಲಿ ಅರಿವಿರ್ಬೇಕು ಅಷ್ಟೇ.
ಓಕೆ ಸರ್, ತಮಗೆ ಯಶಸ್ಸು ಬೇಗ ಸಿಗಲಿ. ಓಕೆ ಸರ್, ಇವತ್ತು ನಮ್ದು question ಬಂದು, ಎಲ್ಲರೂ ಎಲ್ಲ ಬುಕ್ಸು ಗೊತ್ತು ಏನು ಓದಬೇಕು, ಏನು ಬುಕ್ಸು ರಿಸೋರ್ಸಸ್ ಓದಬೇಕಂತ. ಮತ್ತು ಎಲ್ರಿಗೂ ಈ ಜಾಬ್ ಮಾಡ್ಕೊಳ್ಳೇಬೇಕು ಅನ್ನೋ ಒಂದು ಹಂಬಲದಿಂದ ಬಂದಿರ್ತಾರೆ. ಎಲ್ಲರೂ ಪುವರ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ನಾವು ಜಾಬ್ ಮಾಡ್ಕೊಂಡೇ ಹೋಗ್ಬೇಕು ಅಂತ dharwadಕ್ಕೆ ಬಂದಿರ್ತಾರೆ. ಬಟ್ ಎಲ್ರಿಗೂ ಸಾಧ್ಯ ಆಗಂಗಿಲ್ಲ ಜಾಬ್ ಮಾಡ್ಕೊಂಡು ಹೋಗೋಕ್ಕೆ. ಏನು ಕಾರಣ ಇರ್ಬೋದು ನಿಮ್ಮ ಪ್ರಕಾರ?
ಅಂದ್ರೆ ಒಬ್ಬೊಬ್ಬರು ಓದ್ತಿರ್ತಾರೆ, ವಾಪಸ್ ಇದನ್ನ ಮಾಡ್ತಿರಂಗಿಲ್ಲ. ಒಂದು ಫ್ರೆಂಡ್ಸ್ನ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ. ಫ್ರೆಂಡ್ಸ್ ಜೊತೆ ಜ ಎಷ್ಟು ಜಾಸ್ತಿ ಇರ್ತಾರೆ, ಆ ಕಡೆ ಹೋಗೋದು ಈ ಕಡೆ ಹೋಗೋದು ಅದೊಂಥರ ಇದಾಗ್ಬಿಡ್ತೈತಿ. ಮತ್ತು ಹೊಳ್ಳಿ ಯಾರನ್ನ ಸೋಷಿಯಲ್ ಮೀಡಿಯಾ ಅಥವಾ ಫೋನ್ ನೋಡು ನೋಡ್ಕೊತ ಯೂಸ್ ಮಾಡ್ಕೊಂತ ಕುಂತ್ಬಿಟ್ರಂದ್ರೆ ಅದ್ರ ಮೇಲೆನ ಜಾಸ್ತಿ ಕಾನ್ಸಂಟ್ರೇಷನ್ ಹೋಗಿ ಓದುದ ಮೇಲೆ ಕಡಿಮೆ ಆಗ್ಬಿಡ್ತೈತಿ. ಒಂದು ಸ್ವಲ್ಪ ಫ್ರೆಂಡ್ಸ್ನ ಎಷ್ಟು ಕಡಿಮೆ ಮಾಡ್ಕೊತೀರ, ಒಬ್ಬರೇ ಎಷ್ಟು ಇರ್ತೀರಿ. ಮತ್ತು ಹೊಳ್ಳಿ ಲೈಬ್ರರಿ ಹೋಗಿ ಹೋದ್ರಿ ಅಂದ್ರೆ ಒಬ್ಬರೇ ಇದ್ದಾಗ ಯೋಚನೆ ಬರಾಕಂತಾವೆ. ಅದನ್ನ ನೋಡ್ಕೊಂಡು ನಿಮ್ಗೆ ಓದ್ಬೇಕು ಅನ್ನೋದು ಆಸೆ ಹುಟ್ತೈತಿ ಅಷ್ಟೆ.
ಮತ್ತು ಯಾವ್ಯಾವ ಥರ ಎಲ್ಲ ಡಿಸ್ಟ್ರಾಕ್ಷನ್ ಕಾಡ್ಬೋದು ಸ್ಟೂಡೆಂಟ್ಸ್ಗಳಿಗೆ?
ಸ್ಟೂಡೆಂಟ್ಸ್ ಈಗ ನಾವು ಸುಮ್ಮನೆ ಫ್ರೆಂಡ್ಸ್ ಜೊತೆ ಅಡ್ಡಾಡುವಾಗ ಆ ಕಡೆ ಹೋಗಬೇಕು, ಅದನ್ನ ಮಾಡಬೇಕು, ಅಥವಾ ಸೋಷಿಯಲ್ ಮೀಡಿಯಾ ನೋಡಿ ನೋಡ್ತಿರಬೇಕಾದ್ರೆ ವೀಡಿಯೋಗಳದ್ದು ಬೇರೆ ಬೇರೆ ಥರ ಇರ್ತಾವಲ್ಲ, ಅದನ್ನೆಲ್ಲ ನೋಡ್ಕೊಬೇಕು, ಟಿಪ್ ಮಾಡಬೇಕು ಅಂತ ಈ ಥರ ಎಲ್ಲ ಅನಿಸ್ತೈತಿ. ನಾವು ಸೋಷಿಯಲ್ ಮೀಡಿಯಾ ಬಿಡಬೇಕು ಮತ್ತು ಫ್ರೆಂಡ್ಸ್ನ ಎಷ್ಟು ಜಾಸ್ತಿ ಮಾಡ್ಕೋತೀರಿ ಅವ್ರ ಜೋಡಿನ ಹರಟೆ ಹೊಡಿಬೇಕು ಅನಿಸ್ತೈತಿ. ಅವ್ರನ್ನೆಲ್ಲ ಬಿಟ್ಟು ಒಬ್ಬರೇ ಇದ್ರಿ ಅಂದ್ರೆ ನಮ್ಮ ಜೀವನದ ಬಗ್ಗೆ ನಮ್ಗೆ ನೆನಪಾಗ್ತಾ ನಾವು ಓದ್ಬೇಕು ಅನ್ನುವಂಥ ಹಂಬಲ ಜಾಸ್ತಿ ಆಗ್ತದೆ.
ಯಾವಾಗಲೂ ಮೋಟಿವೇಟೆಡ್ ಆಗಿ ಇರಬೇಕಂದ್ರೆ ಏನು ಮಾಡಬೇಕು ನಿಮ್ಮ ಪ್ರಕಾರ?
ಮೋಟಿವೇಟೆಡ್ ಅಂದರೆ ಏನು?
ಯಾವಾಗಲೂ ನಾವು ಯಶಸ್ಸಿನ ಕಡೆನೇ ಫೋಕಸ್ ಆಗಿರ್ಬೇಕಂದ್ರೆ ಏನೆಲ್ಲ ಮಾಡ್ಬೇಕು? ಏ ಯಾವ ಥರ ನಮ್ದು ಹ್ಯಾಬಿಟ್ಸ್ ಇರ್ಬೇಕು, ಡೈಲಿ ಹ್ಯಾಬಿಟ್ಸ್?
ನಾವು ಡೈಲಿ ಜಾಸ್ತಿ ಬುಕ್ಸ್ನ ಜಾಸ್ತಿ ರೆಫರ್ ಮಾಡ್ಕೊತಿರ್ಬೇಕು, ಫೋನ ಅವಾಯ್ಡ್ ಮಾಡ್ಬೇಕು ರೀ. ಜಾಸ್ತಿ ಲೈಬ್ರಿನ ನಮ್ದು ಇದು ಅಂತೇಳಿ ಎಷ್ಟು ಜಾಸ್ತಿ ಜನ ಎಲ್ಲಿ ಓದ್ತಿರ್ತಾರಲ್ಲ ಅವ್ರ ಅವ್ರ ಸುತ್ತ ಇರೋದು, ಅವ್ರನ್ನ ಹೆಂಗೆ ಓದ್ತಿರ್ತಾರೆ ಅನ್ನೋದು ನೋಡ್ಕೊಂಡು ಇದನ್ನ ಮಾಡಬೇಕು.
Okay sir, thank you sir, thank you so much. Okay sir, ಇವತ್ತು ನಮ್ದು ಪ್ರಶ್ನೆ ಬಂದು ಎಲ್ಲರೂ ಎಲ್ರಿಗೂ ಗೊತ್ತು ಏನು ರಿಸೋರ್ಸಸ್ ಓದಬೇಕು ಅಂತ. ಹಾಂ, ಎಲ್ಲರೂ ಇಲ್ಲಿ ಜಾಬ್ ಮಾಡ್ಕೊಳ್ಳೇಬೇಕಂತ ಬಂದಿರ್ತಾರೆ. ಬಟ್ ಎಲ್ರಿಗೂ ಜಾಬ್ ಮಾಡ್ಕೊಳಕ್ಕಾಗಲ್ಲ. ಕೆಲವೊಂದಿಷ್ಟು ಜನ ಮಾಡ್ಕೊಂಡೋಕ್ಕಾರೆ, ಕೆಲವೊಂದಿಷ್ಟು ಆಲ್ಮೋಸ್ಟ್ ಅಲ್ಲಿ ಜನಕ್ಕೆ ಆಗಲ್ಲ. ಏನು ರೀಸನ್ ಇರ್ಬೋದು, ಏನು ಕಾರಣ ಇರ್ಬೋದು ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಇವಾಗ ಇನ್ಸ್ಟಾಗ್ರಾಮು, ಸೋಷಲ್ ಮೀಡಿಯಾ ಅವು ಇವು ಅಂತ ಅವುಗಳ ಹಿಂದೆ ಜಾಸ್ತಿ ಬೀಳ್ತಾರೆ. ಮತ್ತು ಕರೆಕ್ಟಾದ ಸಮಯವನ್ನು ಓದಕ್ಕೆ ಕೊಟ್ಟರೆ ಕರೆಕ್ಟಾಗಿ ಐದು ತಿಂಗಳಿಂದ ಆರು ತಿಂಗಳು ಯಾವುದಾದ್ರು ಒಂದು ಜಾಬ್ ತಕೊಂಬೋದು ಅಂತ ನನ್ನ ಅನಿಸಿಕೆ. ಮತ್ತು ಇವಾಗ ಓದುವ ಸಮಯದಲ್ಲಿ ಅವರು ಫ್ರೆಂಡ್ಸು ಅವರು ಇವರು ಅಂತ ಮತ್ತೆ ಕರೆಕ್ಟಾಗಿ ಓದೋದು ಕೈ ಬಿಡ್ತಾರೆ. ಮತ್ತು ಇಲ್ಲಿ ಹಲವಾರು ಚಟಗಳಿಗೆ ಬೀಳ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ ಸರ್, ನಾವು ಯಾವಾಗಲೂ ಮೋಟಿವೇಟೆಡ್ ಆಗಿರಬೇಕು, ಮೋಟಿವೇಟೆಡ್ ಆಗಿ ಓದ್ತಿರ್ಬೇಕು ಡೈಲಿ ಅಂತ ಅನ್ನೋದಕ್ಕೆ ಏನೆಲ್ಲ ಮಾಡ್ಬೇಕು ನಿಮ್ಮ ಪ್ರಕಾರ?
ಅವರೆಲ್ಲ ಮೋಟಿವೇಟ್, ಅವ್ರ ಅಪ್ಪ ಅಮ್ಮನ್ನ ಮೋಟಿವೇಟಾಗಿ ತಗೊಬೇಕು. ಮತ್ತು ಮುಂದೆ ಬರ್ಬೇಕು ಅನ್ನೋ ಒಂದು ಛಲ ಇದ್ದರೆ ಏನು ಬೇಕಾದರೂ ಆಗುತ್ತೆ ಸರ್.
ಓಕೆ ಸರ್, ಎಲ್ರಿಗೂ ಒಂಥರ ಹುಮ್ಮಸ್ ಬರೋ ಥರ ಮಾತಾಡಿದ್ರಿ. Thank you sir, thank you so much sir. ಇವತ್ತಿನ question ಬಂದು ನಮ್ಮದು, ಎಲ್ರಿಗೂ ಎಲ್ರಿಗೂ ಗೊತ್ತು ಏನು ಬುಕ್ಸ್ ಓದಬೇಕಂತ, ಮತ್ತು ಎಲ್ರಿಗೂ ಗೊತ್ತು ನಾವು ಜಾಬ್ ಮಾಡ್ಕೊಂಡೇ ಹೋಗ್ಬೇಕನ್ನೋ ಒಂದು ಹಂಬಲದಿಂದ ಪುವರ್ ಬ್ಯಾಕ್ಗ್ರೌಂಡಿಂದನೇ ಇಲ್ಲಿ ಬಂದಿರೋದು. ನಾವು ಒಂದು ಜಾಬ್ ತಗೊಂಡು ಹೋಗ್ಬೇಕು, ಎಕ್ಸ್ ಎಸ್ಪೆಷಲಿ ನಾವು ಉತ್ತರ ಕರ್ನಾಟಕದವರು, ನಮ್ಗೆ ಜಾಬ್ ತಗೊಳ್ಳೇಬೇಕು. ಆದರೆ ಎಲ್ರಿಗೂ ಅದು ಸಾಧ್ಯ ಆಗಲ್ಲ. ಕೆಲವೊಂದು ಕೆಲವಷ್ಟು ಜನಿಗೆ ಆಗುತ್ತೆ, ಕೆಲವು ಆಲ್ಮೋಸ್ಟ್ ಆಲ್ ಒಂದು ನೈಂಟಿ ಪರ್ಸೆಂಟ್ ಜನಕ್ಕೆ ಆಗಲ್ಲ. ಏನು ಕಾರಣ ಇರ್ಬೋದು ನಿಮ್ಮ ಪ್ರಕಾರ?
ಪೇಶನ್ಸ್ ಇರಲ್ಲ ಎಲ್ರಿಗೂ, ಪೇಶನ್ಸ್ ಇರಲ್ಲ, ಸರಿಯಾದ ಸೋರ್ಸ್ ಫಾಲೋ ಮಾಡ ಮಾಡಲ್ಲ, ಅವು ಕೆಲವ್ರು ರಿಪಿಟೇಷನ್ ಮಾಡಲ್ಲ, ಆಗ ಬಿಟ್ಟು ಕೊಟ್ಬಿಡ್ತಾರೆ, ನಮ್ಮ ಕೈಲಿ ಆಗಂಗಿಲ್ಲ ಅಂತ ಆಗ ಬಿಟ್ಟು ಕೊಟ್ಬಿಡ್ತಾರೆ. ಇದೇ ಮೇನ್ ರೀಸನ್.
ಕೆಲವೊಂದಿಷ್ಟು ಮಾನಸಿಕ ಖಿನ್ನತೆಗಳಿಗೆ ಒಳಗಾಗ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಈಗ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಏನು?
ಹೌದು, ರಿಕ್ರೂಟ್ಮೆಂಟ್ ಆಗ್ತಾಯಿಲ್ಲ. ಕೆಲವೊಂದಿಷ್ಟು ರಿಸರ್ವೇಷನ್ ಸಂಬಂಧ ಸಮಸ್ಯೆ ಆಗಿದೆ. ಕೆಲವೊಂದಿಷ್ಟು ಅವ್ರ ಕಾಸ್ಟ್ ಇದೆ, ನಮ್ದು ಈಗ ಥರ್ಡ್ ಬಿ ಬರುತ್ತೆ, ನಂದು ಹೋದ ಲಾಸ್ಟ್ ಟೈಮ್ ಸೆವೆಂಟಿ ಟು ಆದ್ರೆ ನನ್ನ ಫಿಸಿಕಲ್ ಬರಲಿಲ್ಲ. ಕೆಲವೊಂದಿಷ್ಟು ಆಗಲೇ ಬರಲಿಲ್ಲ ಅಂದರೆ ಬಿಟ್ಟು ಬಿಡ್ತಾರೆ ಓದೋದು. ಹಂಗೆ ಬಿಡಬಾರ್ದು, ಓದ್ಬೇಕು ಮುಂದೆ, ಯಾವ್ದಾರು ಒಂದು ಆಗುತ್ತೆ ಅಷ್ಟೇ.
Okay sir, okay sir, thank you sir.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ವಿದ್ಯಾರ್ಥಿಗಳ ಅಭಿಪ್ರಾಯ ಯಾವ ರೀತಿ ಇತ್ತು ಅಂತ. ಧಾರವಾಡವು ಶಿಕ್ಷಣಕ್ಕೆ ಪ್ರಸಿದ್ಧವಾದಂಥದ್ದು, ವಿದ್ಯಾಕಾಶಿ ಎಂದೇ ಪ್ರಸಿದ್ಧವಾಗಿದೆ. ಇಲ್ಲಿ ಸಾವಿರಾರು ಹಿಂದುಳಿದ ಬಡ ವಿದ್ಯಾರ್ಥಿಗಳು ಶಿಕ್ಷಣಕ್ಕಾಗಿ, ಸರ್ಕಾರಿ ಉದ್ಯೋಗ ಪಡೆಯುವುದಕ್ಕಾಗಿ ಬರುತ್ತಾರೆ. ಆದರೆ ಕೆಲವೇ ಕೆಲವು ಜನ ಮಾತ್ರ ತಾವು ಅಂದುಕೊಂಡಂತೆ ಯಶಸ್ಸು ಪಡೆದು ಜೀವನವನ್ನು ಕಟ್ಟಿಕೊಳ್ಳುತ್ತಾರೆ. ಬಹಳಷ್ಟು ಜನ ನಡುದಾರಿಯಲ್ಲಿಯೇ ಸೋಲನ್ನು ಒಪ್ಪಿಕೊಂಡು ತಾವು ಹೋಗುವ ದಾರಿಯನ್ನೇ ಬದಲಾಯಿಸಿಬಿಡುತ್ತಾರೆ.
ಇಲ್ಲಿ ಎಲ್ಲರಿಗೂ ಎಲ್ಲ ರೀತಿಯ ಅವಕಾಶಗಳುಂಟು. ಇಲ್ಲಿ ಎಲ್ಲರಿಗೂ ಯಾವ ಪುಸ್ತಕಗಳನ್ನು ಓದಿದರೆ ಯಶಸ್ಸು ಸಿಗುತ್ತದೆ ಎಂಬ ಅಂದಾಜು ಮಾಹಿತಿ ಉಂಟು. ಇಲ್ಲಿ ಎಲ್ಲರೂ ಬಡತನ ಸರಪಳಿಯಿಂದ ಬಂಧನ ಮುಕ್ತವಾಗುವ ಹಂಬಲದಲ್ಲಿ ಇರುತ್ತಾರೆ. ಆದರೆ ಯಾಕೆ ಇಲ್ಲಿ ಎಲ್ಲರಿಗೂ ಯಶಸ್ಸು ಗಳಿಸಲು ಸಾಧ್ಯವಾಗುವುದಿಲ್ಲ? ಇದೇ ಇವತ್ತು ನಮ್ಮ ವಿಡಿಯೋನ ಮುಖ್ಯ ಶೀರ್ಷಿಕೆ. ಯಾವುದೇ ಕೆಲಸವಾಗಲಿ, ಮನೆ ಕಟ್ಟುವುದಕ್ಕೆ ಆಗಲಿ, ಮನೆ ಮುರಿಯುವುದಕ್ಕೆ ಆಗಲಿ, ಮೊದಲು ಮನುಷ್ಯನ ಮನಸ್ಸಿನಲ್ಲಿ ಇರಬೇಕಾದದ್ದು ಇಚ್ಛಾಶಕ್ತಿ, ಮಾಡಿಯೇ ತೀರುತ್ತೇನೆ ಎಂಬ ಅಚಲವಾದ ನಂಬಿಕೆ. ಯಾವಾಗಲೂ ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಪಡೆಯೋಣ ಎನ್ನುತ್ತಾ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡಿ ಎಂದು ಕೇಳುತ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದಿನ ಹೊಸ ಥರ ಕಂಟೆಂಟ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಶರಣು ಶರಣಾರ್ಥಿ.